ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತಂದರೆ whatsapp ಲ್ಲಿ ಒಂದು ಫೋಟೋನ ಕಳಿಸೋ ಮುಖಾಂತರ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ನ ಝೀರೋ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ನೀವು ಇಟ್ಟಿರುವಂಥ ಫೋಟೋಸ್ಗಳು, ವೀಡಿಯೋಸ್ಗಳು ಎಲ್ಲವೂ ಕೂಡ ಲೀಕ್ ಆಗುತ್ತಂತೆ. ನಾನು ನಿಮ್ಗೆ ಹೇಳ್ತೀನಿ ಎಲ್ಲನೂ ಕೂಡ. ದಯವಿಟ್ಟು ಈ ಒಂದು ವಿಡಿಯೋನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ರಿಗೂ ಕೂಡ ಈ ಒಂದು ವಿಷಯ ಬೇಗ ಗೊತ್ತಾಗಲಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ನೋಡಿ ಗೈಸ್, ಇಷ್ಟು ದಿನ whatsapp ಲ್ಲಿ ಏನಾಗ್ತಾಯಿತ್ತು, whatsapp ಲ್ಲಿ ಯಾವುದೋ ಲಿಂಕ್ ಬಂದರೆ ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಮ್ಮ whatsappಗಳು ಹ್ಯಾಕ್ ಆಗುವಂಥದ್ದು, ನಮ್ಮ ಫೋಟೋಸ್ಗಳು, ವೀಡಿಯೋಸ್ಗಳು ನಾವು ಇಟ್ಟಿರೋದು ಅದೆಲ್ಲ ಲೀಕ್ ಆಗುವಂಥದ್ದು, ಮತ್ತು ಬ್ಯಾಂಕ್ ಬ್ಯಾಲೆನ್ಸು ಕೂಡ ಝೀರೋ ಆಗುವಂಥದ್ದು, ಒ ಟಿ ಪಿಗಳನ್ನ ಶೇರ್ ಮಾಡಿದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ಝೀರೋ ಆಗೋದು, ಇದೆಲ್ಲವೂ ಕೂಡ ಆಗ್ತಾಯಿತ್ತು, ಆಯಿತಾ. ಬಟ್ ಇವಾಗ ಒಂದು ಹೊಸ ಇನ್ಸಿಡೆಂಟ್ ನಡೆದಿದೆ. ಕೇವಲ ಒಂದು ಫೋಟೋನ ಕಳಿಸಿ ಆ ಫೋಟೋನ ಡೌನ್ಲೋಡ್ ಮಾಡಿದ್ದಕ್ಕೆ ಒಂದು ವ್ಯಕ್ತಿಗೆ ಸಮಸ್ಯೆ ಆಗಿದೆ, ಆಯಿತಾ. ಏನಾಗಿದೆ ಅಂತಂದರೆ, ಮಧ್ಯಪ್ರದೇಶದಲ್ಲಿ ಒಂದು ಹುಡುಗನಿಗೆ ಒಂದು ಫೋಟೋ ಬಂದಿದೆ whatsapp ಲ್ಲಿ. ಆ ಫೋಟೋನ ಆ ಹುಡುಗ ಏನೋ ಕಳಿಸಿದ್ದಾರೆ, ಯಾರೋ ಗೊತ್ತಿರೋರೇ ಕಳಿಸಿದ್ದಾರೆ ಅಂದ್ಬಿಟ್ಟು ಜಸ್ಟ್ ಡೌನ್ಲೋಡ್ ಮಾಡಿದ್ದಾನೆ ಆ ಹುಡುಗ. ಆ ಹುಡುಗ ಆ ಫೋಟೋನ ಡೌನ್ಲೋಡ್ ಮಾಡ್ತಿದ್ದಂಗೆ ಅವನ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಇದ್ದಂಥ ಎರಡು ಲಕ್ಷ ದುಡ್ಡೇನಿದೆ ಅದು ವಿತ್ಡ್ರಾ ಆಗಿದೆ. ಓಕೆ, ಖಾಲಿ ಆಗಿದೆ. ಈ ಸಮಸ್ಯೆ ಇವಾಗ ಶುರು ಆಗಿದೆ. ಇದರಿಂದ ನೀವು ನಿಮ್ಮ ಫೋನ್ಗಳಿಗೆ whatsapp ಲ್ಲಿ ಯಾವುದಾದ್ರೂ ಫೋಟೋಸ್ಗಳು ಬಂತು ಅಂತಂದರೆ ಅದನ್ನು ಡೌನ್ಲೋಡ್ ಮಾಡೋದು ಕೂಡ ತಪ್ಪಾಗುತ್ತೆ. ಗೊತ್ತಿರೋರಾದರೆ ಡೌನ್ಲೋಡ್ ಮಾಡಿ, ಇಲ್ಲಾಂತಂದರೆ ನೀವು ಡೌನ್ಲೋಡ್ ಮಾಡಬಾರದು. ಇಲ್ಲಿ ಹೆಂಗೆ ನಿಮಗೆ ಫೋಟೋ ಕಳಿಸಿ ಯಾವ ಥರ ನಿಮ್ಮ ಡೇಟಾನ ಲೀಕ್ ಮಾಡ್ತಾರೆ, ಅವರು ಹೆಂಗೆ ಕ್ಯಾಚ್ ಮಾಡ್ತಾಯಿದ್ದಾರೆ ಅಂತಂದರೆ, ಆ ಫೋಟೋದಲ್ಲಿ ಒಂದು ಲಿಂಕನ್ನು ಜನ್ರೇಟ್ ಮಾಡಿರ್ತಾರಂತೆ, ಒಂದು ಕೋಡನ್ನು ಇಟ್ಟಿರ್ತಾರಂತೆ. ಆ ಕೋಡನ್ನು ಇಟ್ಟು ನಿಮಗೆ ಫೋಟೋ ಸೆಂಡ್ ಮಾಡಿರ್ತಾರೆ. ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ನೀವು ಅಲ್ಲಿ ಪರ್ಮಿಷನ್ ಕೊಟ್ಟಂಗೆ ಆಗುತ್ತೆ. ಆವಾಗ ನಿಮ್ಮ ಒಂದು ಫೋನ್ಗೆ ಮಾಲ್ವೇರ್ ಅಟ್ಯಾಕ್ ಆಗುತ್ತೆ. ಮಾಲ್ವೇರ್ ಅಟ್ಯಾಕ್ ಆಯಿತು ಅಂತಂದರೆ ನಿಮ್ಮ ಡೇಟಾ ಎಲ್ಲ ಅದು ಕಲೆಕ್ಟ್ ಮಾಡುತ್ತೆ, ನೀಟಾಗಿ ಕಲೆಕ್ಟ್ ಮಾಡಿಬಿಟ್ಟು ಅವ್ರಿಗೆ ಪ್ರೊವೈಡ್ ಮಾಡುತ್ತೆ, ಅವರು ಕೊಡುತ್ತೆ. ಅವರು ಕೊಟ್ಟ ತಕ್ಷಣ ಅದನ್ನು ಇಟ್ಕೊಂಡು ಅವರು ನಿಮ್ಮ ಫೋಟೋಸ್ಗಳು, ವೀಡಿಯೋಸ್ಗಳು, ನಿಮ್ಮ ಗ್ಯಾಲರಿಲಿ ಇಟ್ಟಿರುವಂಥ ಫೋಟೋಸ್ಗಳು, ವೀಡಿಯೋಸ್ಗಳನ್ನ ಮಿಸ್ಯೂಸ್ ಮಾಡ್ಕೋಬೋದು, ಅಥವಾ ಈ ಥರ ಬ್ಯಾಂಕ್ ಬ್ಯಾಲೆನ್ಸ್ನ ಝೀರೋ ಮಾಡ್ಬೋದು. ಆ ಹುಡುಗನಿಗೆ ಎರಡು ಲಕ್ಷ ಹೋಗಿದೆ. ಸೊ ಕೆಲವ್ರಿಗೆ ಇದು ಫೋಟೋಸ್ಗಳು ಡೌನ್ಲೋಡ್ ಮಾಡೋದ್ರಿಂದ ಅವರು ಫೋಟೋಸ್ಗಳು ಲೀಕ್ ಆಗ್ಬೋದು, ನಿಮ್ಮ ಗ್ಯಾಲರಿ ಇರುವಂಥ ಫೋಟೋಸ್ಗಳು. ಹಾಗಾಗಿ ದಯವಿಟ್ಟು ಇನ್ನು ಮುಂದೆ ಹುಷಾರಾಗಿರಿ ಗೈಸ್. ಓಕೆ, ಇದು whatsapp ಲ್ಲಿ ಹೊಸ ಸ್ಕ್ಯಾಮ್ ಸ್ಟಾರ್ಟ್ ಆಗಿದೆ. ಇಷ್ಟು ದಿನ ಲಿಂಕ್ ಅಂತೆ, ಅದಂತೆ, ಇದಂತೆ ನೋಡ್ತಾ ಇದ್ವಿ, ಇವಾಗ ಫೋಟೋದಿಂದನೂ ಕೂಡ ಸಮಸ್ಯೆ ಆಗುತ್ತೆ. ಸೊ ಆದಷ್ಟು ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ಗಳಿಗೆ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all guys.